ಜಾತಿಯ ಕಸಗಳೆಲ್ಲ ಹಾಗೇ ಇದೆ. carrot ಕಸನೂ carrot ಚೆನ್ನಾಗಿದೆ. ಮತ್ತು ಹುಲ್ಲು ಜಾ ಸೊಪ್ಪು ಜಾತಿ ಮಾತ್ರ, ಸೊಪ್ಪು ಕಸಗಳು ಮಾತ್ರ ಕ್ಲೀನಾಗಿ ಒಣಗಿದೆ.
ನೋಡಿ, ಈ ಗಿಡದಲ್ಲಿ ಒಂದು ಎಲೆ ಒಂದು ಎಲೆಗೆ ಸ್ವಲ್ಪ ಡ್ಯಾಮೇಜ್ ಆಗಿದೆ.
ಮತ್ತು ನೀವು ಒಂದು
ಅಂದರೆ ಮಿಕ್ಕಿದ್ದ ಮೂರು ನಾಲ್ಕು ಎಲೆಗಳಿಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಿಲ್ಲ. ಮತ್ತು ಇಲ್ಲಿ ನೀವು ಗಮನಿಸಿ, ಇಲ್ಲಿ ನೋಡಿ ಕಳೆಗಳು ಈಗ ಔಷಧಿ ಸಿಂಪಡಣೆ ಮಾಡಿದ ನಂತರ ಒಂದು ದಿವಸಕ್ಕೆ ನೋಡಿ ಈ ರೀತಿ ಕಳೆಗಳು ಸುಟ್ಟೋಗಿದೆ.
ನಮ್ಮ ತೋಟದಲ್ಲಿ ಯಾವ ರೀತಿ ಕಳೆ ಇದೆ ಅಂತ, ಕಳೆನಲ್ಲೂ ಎರಡು ರೀತಿ ವಿಂಗಡಿಸ್ಬೋದು. ಅದರಲ್ಲಿ ಹುಲ್ಲು ಕಳೆ ಹಾಗೂ ಸೊಪ್ಪು ಕಳೆ ಅಂತೇಳಿ, ಹುಲ್ಲು ಜಾತಿಯ ಕಸಗಳು ಮತ್ತು ಸೊಪ್ಪು ಜಾತಿಯ ಕಳೆಗಳು ಅಂತೀವಿ. ನಮ್ಮ ತೋಟದಲ್ಲಿ ಯಾವುದು ಪ್ರಮಾಣ ಜಾಸ್ತಿ ಇದೆ ಅಂತ ಫಸ್ಟ್ ತೀರ್ಮಾನ ಮಾಡ್ಕೋಬೇಕು. ಆಮೇಲೆ ನಾವು ಔಷಧಿನ ಸಿಂಪಡಣೆ ಮಾಡ್ಕೋ. ಬೆಳೆಗಳಲ್ಲಿ ಕಳೆ ಔಷಧಿ ಮಾಡಬೇಕಾದ್ರೆ ಯಾವುದನ್ನು ಸ್ಪ್ರೇ ಮಾಡಬೇಕು, ಯಾವ ಪ್ರಮಾಣದಲ್ಲಿ ಸ್ಪ್ರೇ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಸ್ಪ್ರೇ ಮಾಡಬೇಕು, ಇದರಿಂದ ಬೆಳೆ ಮೇಲೆ ಆಗೋ ಪರಿಣಾಮಗಳೇನು ಅನ್ನೋದನ್ನು ಸರಿಯಾಗಿ ಜಾಗ್ರತೆ ವಹಿಸಿ ಸಿಂಪಡಣೆ ಮಾಡಬೇಕು. ಅಕಸ್ಮಾತ್ ನೀವು ಕಳೆ ಔಷಧಿ ಸೆಲೆಕ್ಟ್ ಮಾಡೋದ್ರಲ್ಲಿ ಏನಾದರೂ ಎಡವಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬೆಳೆ ನಾಶ ಮಾಡ್ಕೊಳೋ ಚಾನ್ಸ್ ಇರುತ್ತೆ. ಅದರಿಂದ ನಮಸ್ಕಾರ ನಮ್ಮ ವೀಕ್ಷಕರಿಗೆಲ್ಲ ನಮ್ಮ farmers corner ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಏನಂದರೆ, ಕೃಷಿನಲ್ಲಿ ಸಾಮಾನ್ಯವಾಗಿ ನೀವು ಗಮನಿಸ್ಬೋದು, ಮೈನ್ ಪ್ರಾಬ್ಲಮ್ ಬರೋದು ಈಗ ಬಂಡವಾಳ ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ನಮಗೆ ಲೇಬರ್ ಪ್ರಾಬ್ಲಮ್. ಲೇಬರ್ ಪ್ರಾಬ್ಲಮ್ ಈಗ ಎಲ್ಲ ಇದರಲ್ಲೂ ಅಂದರೆ ಫ್ಯಾಕ್ಟ್ರಿಗಳು, ಇಂಡಸ್ಟ್ರಿಯಲ್ಗಳಲ್ಲಿ ಹೆಂಗೋ ಅಡ್ಜಸ್ಟ್ ಆಗುತ್ತೆ. ಈಗ ಕೃಷಿನಲ್ಲಿ ಲೇಬರ್ಸ್ ತುಂಬ ಕೊರತೆ ತುಂಬ ಕಾಡ್ತಾ ಇದೆ. ಕಾರಣ ಏನು ಅಂತ ಗೊತ್ತಿಲ್ಲ. ಈಗ ಕೃಷಿ ಅಂದ್ರೇ ಹಾಗೆ. ಈಗ ನಮಗೆ ಲೇಬರ್ಗಳು ಸಾಮಾನ್ಯವಾಗಿ ಸಿಗೋದು ಎಲ್ಲ ವಯಸ್ಸಾದವರು, ಅವ್ರು ಮಾತ್ರ ಸಿಗ್ತಾರೆ. ಆದರೆ ಯುವಕರು ಇದರಲ್ಲಿ ಕಷ್ಟ ಅಂತಲೇ ಹೇಳ್ಬೋದು ಸಿಗೋದು ಲೇಬರ್ಸು. ಕಾರಣ ಏನಂತ ಗೊತ್ತಿಲ್ಲ. ಅಂದರೆ ಲೇಬರ್ಸ್ ಪ್ರಾಬ್ಲಮ್ ಏನಕ್ಕೆ ಇವತ್ತು ಹೆಚ್ಚಾಗಿ ಹೇಳ್ತಾ ಇದ್ದೀನಿ ಅಂದರೆ, <clears throat> carrot ಕೃಷಿನಲ್ಲಿ ಈಗ ನಾವು ನೋಡಬೇಕಾದ್ರೆ ಒಂದು ಕಳೆ ತೆಗಿಬೇಕಂದ್ರೆ ತುಂಬ <clears throat> labours ಪ್ರಾಬ್ಲಮ್ನ ಕಡಿಮೆ ಮಾಡ್ಕೋಬೇಕು. ಅಂದರೆ ಅಂದರೆ ಈಗ ನಿಮ್ಗೆ ಲೇಬರ್ಸ್ ಅವೈಲೇಬಲ್ ಇದ್ದರೆ carrot ಕೃಷಿನಲ್ಲಿ ಕಳೆನ ತೆಗಿಬೋದು. ಅಕಸ್ಮಾತ್ ನಿಮಗೆ ಲೇಬರ್ಸ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಇದರಲ್ಲಿ ಸರಿಯಾಗಿ ಅಂದರೆ ನಾವು ಔಷಧಿನ ಯಾವ ರೀ ಯಾವ ಸ್ಟೇಜಲ್ಲಿ ಹೊಡಿಬೇಕು ಮತ್ತು ಯಾವ ಔಷಧಿನ ಸಿಂಪಡಣೆ ಮಾಡಬಾರ್ದು, ಅದನ್ನು ಎಷ್ಟು ಪ್ರಮಾಣದಲ್ಲಿ ಹೊಡಿಬೇಕು ಮತ್ತು ಯಾವುದನ್ನು ಯಾವ ರೀತಿಯಲ್ಲಿ ಸಿಂಪಡಣೆ ಮಾಡಬೇಕು ಅಂತೇಳಿ ಈ ವಿಡಿಯೋ ಮುಖಾಂತರ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಳ್ಳೋಣ. ಈ ಔಷಧಿನಲ್ಲಿ ಇಂಪಾರ್ಟೆಂಟ್ ಏನಂದರೆ, ಇದನ್ನು ಕೆಲವು ಔಷಧಿಗಳನ್ನ ನಾವು ನೇರವಾಗಿ ನಮ್ಮ ತೋಟದಲ್ಲಿ ಪ್ರಯೋಗ ಮಾಡಿ ಅದನ್ನು ರಿಸಲ್ಟ್ ಸಮೇತ ನಮ್ಮ ವೀಕ್ಷಕರಿಗೆ ಈಗ ಪರಿಚಯ ಮಾಡಿಕೊಡ್ತೀವಿ. ಸಾಮಾನ್ಯವಾಗಿ ಯಾವ ಕಳೆ ಔಷಧಿ ಹೊಡೆದ್ರೆ ಕೃಷಿನಲ್ಲಿ carrot ಡ್ಯಾಮೇಜ್ ಆಗುತ್ತೆ ಮತ್ತು carrot ಬೆಳೆಗೆ ಡ್ಯಾಮೇಜ್ ಆಗದೆ ಇರ್ತಕ್ಕಂಥ ಕಳೆನ ಯಾವ ರೀತಿ ನಾಶ ಮಾಡ್ಬೋದು ಅಂತೇಳಿ ಈಗ ನಾವು ಉದಾಹರಣೆಗೆ ತಗೋಬೇಕಂದ್ರೆ, ಈಗ ನಮ್ಮ ತೋಟದಲ್ಲಿ ಫಸ್ಟ್ ಆಪ್ಷನ್ ಹೇಳ್ದಾಗೆ ಲೇಬರ್ಸ್ ಅವೈಲೇಬಲ್ ಇದ್ದರೆ ಅವ್ರ ಮುಖಾಂತರ ನೀವು ಕಳೆನ ತೆಗೆಸ್ಬೋದು. ಸೆಕೆಂಡ್ ಆಪ್ಷನ್ ಬಂದು ನಮ್ಮ ಕಳೆ ಔಷಧಿ ಹೊಡಿಬೇಕಂತ ನಾವು ತೀರ್ಮಾನ ಮಾಡ್ಕೋಬೇಕಾದ್ರೆ ಅದು ಇಪ್ಪತ್ತರಿಂದ ಮೊಳಕೆ ಬಂದು ಹದಿನೈದರಿಂದ ಇಪ್ಪತ್ತು ದಿವಸದ ಒಳಗೆ ನಾವು ಕಳೆನ ಕಳೆನಾಶಕನ ಸಿಂಪಡಣೆ ಮಾಡಬೇಕು. ತುಂಬ ಹೈಟ್ ಬಂದುಬಿಟ್ರೆ ಕಳೆ ಅದು ಒಣಗೋದಿಲ್ಲ. ನಾವು ಕಳೆನ ನಾಶಕ ಸಿಂಪಡಣೆ ಮಾಡಬೇಕಾದ್ರೆ ತೀರ್ಮಾನ ಮಾಡ್ಕೊಳ್ಬೇಕಾದ್ರೆ ಮೊದಲನೇ ನಾವು ತೋಟದಲ್ಲಿ ಏನು ತೀರ್ಮಾನ ಮಾಡಬೇಕಪ್ಪ ಅಂದರೆ, ನಮ್ಮ ತೋಟದಲ್ಲಿ ಯಾವ ರೀತಿ ಕಳೆ ಇದೆ ಅಂತ. ಕಳೆನಲ್ಲೂ ಎರಡು ರೀತಿ ವಿಂಗಡಿಸ್ಬೋದು. ಅದರಲ್ಲಿ ಹುಲ್ಲು ಕಳೆ ಹಾಗೂ ಸೊಪ್ಪು ಕಳೆ ಅಂತೇಳಿ, ಹುಲ್ಲು ಜಾತಿಯ ಕಸಗಳು ಮತ್ತು ಸೊಪ್ಪು ಜಾತಿಯ ಕಳೆಗಳು ಅಂತೀವಿ. ನಮ್ಮ ತೋಟದಲ್ಲಿ ಯಾವುದು ಪ್ರಮಾಣ ಜಾಸ್ತಿ ಇದೆ ಅಂತ ಫಸ್ಟ್ ತೀರ್ಮಾನ ಮಾಡ್ಕೋಬೇಕು. ಆಮೇಲೆ ನಾವು ಔಷಧಿನ ಸಿಂಪಡಣೆ ಮಾಡ್ಕೋಬೇಕು. ಫಸ್ಟ್ ಆಫ್ ಫಸ್ಟ್ ಬರಬೇಕಾದ್ರೆ ಈಗ ನಾವು ಕೆಲವರು ಹೇಳ್ತಾರೆ, ಕೆಲವು ಔಷಧಿಗಳಲ್ಲಿ ಕೆಲವು ಔಷಧಿಗಳಿದೆ, ಅದನ್ನು ನಾನು ಕಂಪ್ನಿ ಹೆಸರು ಹೇಳೋದಿಲ್ಲ, ಅದು ಕೆಮಿಕಲ್ ಹೆಸರು ಮಾತ್ರ ಇಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸ್ವಲ್ಪ ಏನೋ ತೊಂದರೆ, ಲೀಗಲ್ ಪ್ರಾಬ್ಲಮ್ ಏನಾದ್ರು ಆಗ್ಬೋದು ಅನ್ನೋ ಅವಶ್ಯಕತೆ ಆಗ್ಬೋದು ಅನ್ನೋ ಇದರಿಂದ ಬರೀ ಕೆಮಿಕಲ್ ಮಾತ್ರ ಹೇಳ್ತೀನಿ. ಅದನ್ನ ಕೆಲವು ಔಷಧಿಗಳು ಅಂಗಡಿಗಳವರು ರೆಕಮೆಂಡ್ ಮಾಡಿದರು. ಅದನ್ನು carrot ಕೃಷಿನಲ್ಲಿ ಸಿಂಪಡಣೆ ಮಾಡಿದ್ರೆ ಎರಡರಿಂದ ಮೂರು ದಿವಸಕ್ಕೆ ಸ carrot ಗಿಡಗಳು ಒಣಗಿತ್ತು ಮತ್ತು ಡ್ಯಾಮೇಜ್ ಮಾಡಿತ್ತು ಮತ್ತು ಕಳೆನೂ ಡ್ಯಾಮೇಜ್ ಮಾಡಿತ್ತು. ಆದರೆ carrot ಕಳೆ ಮತ್ತು ಎರಡು ಸಮ ಪ್ರಮಾಣದಲ್ಲಿ ಡ್ಯಾಮೇಜ್ ಆಗಿತ್ತು, ಕಳೆನೂ ಒಣಗಿಲ್ಲ, ಆ ಕಡೆ carrot ನಾವು ವೀಕ್ ಮಾಡ್ಕೋಬೇಕಾಯ್ತು. ಅದರಿಂದ ನಾವು ಏನು ಮಾಡ್ಬೇಕಂದ್ರೆ ತೀರ್ಮಾನ ಮಾಡಬೇಕು, ಅದನ್ನು ತೆಗ್ದಾಗಬೇಕು. ಈ ಔಷಧಿನ ನಾವು ರೆಕಮೆಂಡ್ ಮಾಡೋದಿಲ್ಲ ನಮ್ಮ ರೈತರಿಗೋಸ್ಕರ, ಇದನ್ನು ಯಾರು ಸಿಂಪಡಣೆ ಮಾಡ್ಬೋದು. ಕಾರಣ ಏನಂದರೆ ಇದ್ರಲ್ಲಿ ಆಕ್ಸಿಫ್ಲೋರೋಪಿನ್ ಅಂತ ಇರುತ್ತೆ. ಆಕ್ಸಿಫ್ಲೋರೋಪಿನ್ ಅದು ಕೆಮಿಕಲ್, ಗಿಡನ ಸುಡೋದೇ ಅದರ ಕೆಲಸ. ನೆಕ್ಸ್ಟ್ ಬಂದು ಈಗ ನಮ್ಮ ತೋಟದಲ್ಲಿ ಸೊಪ್ಪು ಕಳೆ ಮತ್ತು ಹುಲ್ಲುಕ ಜಾತಿಯ ಕಳೆಗಳು ಅಂತ ಇರುತ್ತಲ್ವ, ಈಗ ಹುಲ್ಲುಕ ಜಾತಿ ಕಳೆಗಳಿದ್ರೆ ಯಾವ ರೀತಿ ಔಷಧಿ ಹೊಡಿಬೇಕಂದ್ರೆ ಈಗ ನಾವು ಬಲಗಡೆ ಕೆಮಿಕಲ್ ತೋರಿಸ್ತೀನಿ, ಎಲ್ಲ ಕೆಮಿಕಲ್ಸೇ ತೋರಿಸ್ತೀನಿ. ಅದು ಕಂಪ್ನಿ ಯಾವುದಾದ್ರೇನು ನೀವು ಕೆಮಿಕಲ್ ನೋಡಿ ತಗೋಬೇಕು. ಈಗ ಹುಲ್ಲು ಜಾತಿ ಕಸಗಳು ನಮ್ಮ ತೋಟದಲ್ಲಿ ಹೆಚ್ಚಾಗಿದ್ದರೆ, ಹುಲ್ಲು ಜಾತಿ ಕಳೆ ಹೋಗ್ಬಿಟ್ರೆ ನಮ್ಮ ತೋಟದಲ್ಲಿ ಕಳೆ ಕ್ಲೀನ್ ಆಗೋಯ್ತಪ್ಪ ಅನ್ನೋ ರೇಂಜ್ಗಿದ್ರೆ ಇದನ್ನು ಸಿಂಪಡಣೆ ಮಾಡ್ಬೋದು. ಇದನ್ನು ಒಂದು ಲೀಟ್ರಿಗೆ ಅಷ್ಟು ಪ್ರಮಾಣ ಡೋಸೇಜ್ ಮಾಡ್ಕೋಬೇಕಂದ್ರೆ ಎರಡರಿಂದ ಎರಡು ಎಮ್ ಎಲ್ ಲೀಟ್ರಿಗೆ, ಅಂದರೆ ಇದನ್ನು ರೈತರು ಯಾವುದೇ ಭಯ ಪಡದೆ ಎರಡೂವರೆ ಎಮ್ ಎಲ್ವರೆಗೂ ಹಾಕ್ಕೋಬೋದು. carrot ಗಿಡಕ್ಕೆ ಒಂದು ಚೂರು ಡ್ಯಾಮೇಜ್ ಮಾಡೋದಿಲ್ಲ. ಮತ್ತು ಹುಲ್ಲು ಜಾತಿಯ ಕಳೆಗಳು ನೀವು ನೋಡ್ಬೋದು, ಈಗ ಬಲಗಡೆ ಹಾಕಿದ್ದೀನಿ, ಬಲಗಡೆ ನೋಡ್ತಾ ಇರ್ಬೋದು ವಿಡಿಯೋ. ಈಗ ಇದು ಕಂಪ್ಲೀಟಾಗಿ ಸ್ಪ್ರೇ ಮಾಡಿದ ಮೂರು ದಿವಸ ನಮ್ಗೆ ಯಾವುದೇ ವ್ಯತ್ಯಾಸ ಕಾಣೋದಿಲ್ಲ. ಆಮೇಲೆ ನಾಲ್ಕರಿಂದ ಆರು ದಿವಸದ ಒಳಗಡೆ ಕಂಪ್ಲೀಟಾಗಿ ಹುಲ್ಲು ಜಾತಿಯ ಕಸಗಳು ಕ್ಲೀನಾಗಿ ಒಣಗೋಗ್ಬಿಡುತ್ತೆ. ಅದನ್ನು ನೀವು ಯಾವ ಸ್ಟೇಜಲ್ಲಿ ಸಿಂಪಡಣೆ ಮಾಡ್ತೀರಾ ಅನ್ನೋದು ಅಷ್ಟೇ ಮುಖ್ಯ. ಅದನ್ನು ಹದಿನೈದರಿಂದ ಇಪ್ಪತ್ತು ದಿವಸ ಒಳಗಡೆ ಸಿಂಪಡಣೆ ಮಾಡಬೇಕು. ಈಗ ಹುಲ್ಲು ಜಾತಿ ಕಸಗಳು ಎಲ್ಲ ಹೊರಟೋಯ್ತು. ಈಗ ನೆಕ್ಸ್ಟ್ ಸೊಪ್ಪು ಜಾತಿ ಕಸಗಳು ಇದೆ ಅಂತ ಇಟ್ಕೊಳ್ಳಿ. ಆಗ ಏನು ಮಾಡ್ಬೇಕಂದ್ರೆ ಇದರಲ್ಲಿ ಸೆಂಕರ್ ಅಂತ ಬರುತ್ತೆ, ಅದು ಲೀಟ್ರಿಗೆ ಒಂದು ಲೀಟ್ರ್ ನೀರಿಗೆ ಒಂದು ಗ್ರಾಮ್ ಅಷ್ಟೇ ಇದೆ, ಒಂದು ಗ್ರಾಮ್ ಹಾಕಿ ಸಿಂಪಡಣೆ ಮಾಡ್ಬೋದು. ಅದು ಒಂದು ಗ್ರಾಮ್ ಹಾಕಿದ್ರೆ ಸೊಪ್ಪು ಜಾತಿ ಕಸಗಳು ಮಾತ್ರ ಕ್ಲೀನಾಗಿ ಹೋಗ್ಬಿಡುತ್ತೆ. ನೋಡಿ ಈಗ ಇಲ್ಲಿ ಇದು ನೋಡ್ಬೋದು, ಸೆಂಕರ್ ಸ್ಪ್ರೇ ಮಾಡಿರೋದು ಇದು. ನಮ್ಮ ವೀಕ್ಷಕರಿಗೋಸ್ಕರ ಪ್ರತಿಯೊಂದನ್ನು ಸಪ್ರೇಟ್ ಸಪ್ರೇಟ್ ಸ್ಪ್ರೇ ಮಾಡಿ ಅದ್ರ ರಿಸಲ್ಟ್ ಸಮೇತ ಇಲ್ಲಿ ಎಕ್ಸ್ಪ್ಲೇನ್ ಮಾಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು. ನೋ ಈಗ ನೀವು ನೋಡ್ತಾ ಇರ್ಬೇಕಾದ್ರೆ ಇಲ್ಲಿ ಬಲಗಡೆ ಕಾಣ್ತಾ ಇರೋ ಪಿಕ್ಚರಲ್ಲಿ ನೋಡ್ಬೇಕಾದ್ರೆ ಹುಲ್ಲು ಜಾತಿಯ ಕಸಗಳೆಲ್ಲ ಹಾಗೇ ಇದೆ. carrot ಕಸನು carrot ಚೆನ್ನಾಗಿದೆ, ಮತ್ತು ಹುಲ್ಲು ಜಾ ಸೊಪ್ಪು ಜಾತಿ ಮಾತ್ರ, ಸೊಪ್ಪು ಕಸಗಳು ಮಾತ್ರ ಕ್ಲೀನಾಗಿ ಒಣಗಿದೆ. ಮತ್ತು ನೀವು ಒಂದು ವಿಡಿಯೋ ಔಷಧಿನಲ್ಲಿ ನೋಡಿದ್ರೆ ಒಂದು ಹುಲ್ಲು ಜಾತಿಯ ಕಸ ಮತ್ತೊಂದರಲ್ಲಿ ಸೊಪ್ಪು ಜಾತಿಯ ಕಸಗಳು ಸಪ್ರೇಟ್ ಸಪ್ರೇಟ್ ಒಣಗಿದೆ. ಎರಡು ಒಂದೇ ಸಲ ಏನಾಗಬೇಕು ಅಂದರೆ ಒಳಗೆ ಹೋಗೋದಕ್ಕೆ ಏನು ಮಾಡ್ಬೇಕಂದ್ರೆ ಇದರಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ. ಯಾವುದೋ carrot ಗೆ carrot ಗೆ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ ಎರಡು ಮಿಕ್ಸ್ ಮಾಡಿಕೊಂಡ್ರೆ, ಅಂದರೆ ಅಷ್ಟೇನು ಅದು ತೊಂದರೆ ಆಗೋದಿಲ್ಲ. ಸ್ವಲ್ಪ ಸುಟ್ಟೋ ಥರ ಎಲೆಗಳು ಕೊನೆಗಳು ಸುಟ್ಟೋ ಥರ ಆಗಿಬಿಟ್ಟು ಮತ್ತೆ ರಿಕ ಒನ್ ವೀಕಲ್ಲಿ ರಿಕವರಿ ಆಗುತ್ತೆ. ಅದಕ್ಕೆ ಈಗ ಫಸ್ಟಲ್ಲಿ ಕೆಮಿಕಲ್ ಎರಡ್ನಲ್ಲಿ ಹುಲ್ಲು ಜಾತಿ ಕಸ ಇದ್ದು ಅದರಲ್ಲಿ ಎರಡು ಎಮ್ ಎಲ್ ಒಂದು ಲೀಟ್ರಿಗೆ, ಇದು ಸೆಂಕರ್ ಒಂದು ಲೀಟ್ರಿಗೆ ಒಂದು ಎಮ್ ಎಲ್, ಇವೆರಡು ಮಿಕ್ಸ್ ಮಾಡಿನೂ ಸ್ಪ್ರೇ ಮಾಡ್ಬೋದು. ಆದರೆ ರೈತರು ಇದರಿಂದ ಭಯಪಡೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಅದು ಸುಟ್ಟಾಗ ಆಗುತ್ತೆ, ಮತ್ತು ಹಂಗೆ ರಿಕವರ್ ಆಗುತ್ತೆ ಒನ್ ವೀಕಲ್ಲಿ. ಮತ್ತು ಎರಡೂ ಹುಲ್ಲು ಜಾತಿಯ ಕಸಗಳು ಮತ್ತು ಸೊಪ್ಪು ಜಾತಿಯ ಕಸಗಳನ್ನು ಕಂಪ್ಲೀಟಾಗಿ ಹೋಗುತ್ತೆ. ಆದ್ದರಿಂದ ಇದು ನಮ್ಮ ರೈತರಿಗೆ ಇದರಿಂದ ಯಾವುದೇ ತೊಂದರೆ ಆಗ್ಬಾರ್ದು. ಅಂದರೆ ಔಷಧಿ ಅಂಗಡಿಗಳಲ್ಲಿ ಹೋದಾಗ ಅವ್ರು ಇಷ್ಟ ಬಂದಿದ್ದು ಕೊಡ್ತಾರೆ, ಅದು ಇದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಪ್ರಾತ್ಯಕ್ಷಿಕವಾಗಿ ನಮ್ಮ ರೈತರಿಗೆ ಇದರಲ್ಲಿ carrot ಕೃಷಿನಲ್ಲಿ ತೋರಿಸ್ಬೇಕು ಅಂತೇಳಿ ನಮ್ಮ ಸ್ವಂತ ತೋಟದಲ್ಲಿ ಇದನ್ನು ಸ್ಪ್ರೇ ಮಾಡಿ ಅದರ ರಿಸಲ್ಟ್ ಸಮೇತ ನಮ್ಮ ವೀಕ್ಷಕರಿಗೆ ತೋರಿಸಿದ್ದೀನಿ. ಲೇಬರ್ಸ್ ಪ್ರಾಬ್ಲಮ್ನ ಕಡಿಮೆ ಮಾಡ್ಕೋಬೇಕು ಅಂದರೆ ಅಂದರೆ ಈಗ ನಿಮ್ಗೆ ಲೇಬರ್ಸ್ ಅವೈಲೇಬಲ್ ಇದ್ದರೆ carrot ಕೃಷಿನಲ್ಲಿ ಕಳೆನ ತೆಗಿಬೋದು. ಅಕಸ್ಮಾತ್ ನಿಮಗೆ ಲೇಬರ್ಸ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಇದರಲ್ಲಿ ಸರಿಯಾಗಿ ಅಂದರೆ ನಾವು ಔಷಧಿನ ಯಾವ ರೀ ಯಾವ ಸ್ಟೇಜಲ್ಲಿ ಹೊಡಿಬೇಕು ಮತ್ತು ಯಾವ ಔಷಧಿನ ಸಿಂಪರಣೆ ಮಾಡಬಾರ್ದು, ಅದನ್ನು ಎಷ್ಟು ಪ್ರಮಾಣದಲ್ಲಿ ಹೊಡಿಬೇಕು ಮತ್ತು ಯಾವುದನ್ನು ಯಾವ ರೀತಿಯಲ್ಲಿ ಸಿಂಪರಣೆ ಮಾಡಬೇಕು ಅಂತೇಳಿ ಈ ವಿಡಿಯೋ ಮುಖಾಂತರ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಳ್ಳೋಣ. ಈ ಔಷಧಿನಲ್ಲಿ ಇಂಪಾರ್ಟೆಂಟ್ ಏನಂದರೆ, ಇದನ್ನು ಕೆಲವು ಔಷಧಿಗಳನ್ನ ನಾವು ನೇರವಾಗಿ ನಮ್ಮ ತೋಟದಲ್ಲಿ ಪ್ರಯೋಗ ಮಾಡಿ ಅದನ್ನು ರಿಸಲ್ಟ್ ಸಮೇತ ನಮ್ಮ ವೀಕ್ಷಕರಿಗೆ ಈಗ ಪರಿಚಯ ಮಾಡಿಕೊಡ್ತೀವಿ. ಸಾಮಾನ್ಯವಾಗಿ ಯಾವ ಕಳೆ ಔಷಧಿ ಹೊಡೆದ್ರೆ ಕೃಷಿನಲ್ಲಿ carrot ಡ್ಯಾಮೇಜ್ ಆಗುತ್ತೆ ಮತ್ತು carrot ಬೆಳೆಗೆ ಡ್ಯಾಮೇಜ್ ಆಗದೆ ಇರ್ತಕ್ಕಂಥ ಕಳೆನ ಯಾವ ರೀತಿ ನಾಶ ಮಾಡ್ಬೋದು ಅಂತೇಳಿ ಈಗ ನಾವು ಉದಾಹರಣೆಗೆ ತಗೋಬೇಕಂದ್ರೆ, ಈಗ ನಮ್ಮ ತೋಟದಲ್ಲಿ ಫಸ್ಟ್ ಆಪ್ಷನ್ ಹೇಳ್ದಾಗೆ ಲೇಬರ್ಸ್ ಅವೈಲೇಬಲ್ ಇದ್ದರೆ ಅವ್ರ ಮುಖಾಂತರ ನೀವು ಕಳೆನ ತೆಗೆಸ್ಬೋದು. ಸೆಕೆಂಡ್ ಆಪ್ಷನ್ ಬಂದು ನಮ್ಮ ಕಳೆ ಔಷಧಿ ಹೊಡಿಬೇಕಂತ ನಾವು ತೀರ್ಮಾನ ಮಾಡ್ಕೋಬೇಕಾದ್ರೆ ಅದು ಇಪ್ಪತ್ತರಿಂದ ಮೊಳಕೆ ಬಂದು ಹದಿನೈದರಿಂದ ಇಪ್ಪತ್ತು ದಿವಸದ ಒಳಗೆ ನಾವು ಕಳೆನ ಕಳೆನಾಶಕನ ಸಿಂಪರಣೆ ಮಾಡಬೇಕು. ತುಂಬ ಹೈಟ್ ಬಂದುಬಿಟ್ರೆ ಕಳೆ ಅದು ಒಣಗೋದಿಲ್ಲ. ನಾವು ಕಳೆನ ನಾಶಕ ಸಿಂಪರಣೆ ಮಾಡಬೇಕಾದ್ರೆ ತೀರ್ಮಾನ ಮಾಡ್ಕೊಳ್ಬೇಕಾದ್ರೆ ಮೊದಲನೇ ನಾವು ತೋಟದಲ್ಲಿ ಏನು ತೀರ್ಮಾನ ಮಾಡಬೇಕಪ್ಪ ಅಂದರೆ, ನಮ್ಮ ತೋಟದಲ್ಲಿ ಯಾವ ರೀತಿ ಕಳೆ ಇದೆ ಅಂತ. ಕಳೆನಲ್ಲೂ ಎರಡು ರೀತಿ ವಿಂಗಡಿಸ್ಬೋದು. ಅದರಲ್ಲಿ ಹುಲ್ಲು ಕಳೆ ಹಾಗೂ ಸೊಪ್ಪು ಕಳೆ ಅಂತೇಳಿ, ಹುಲ್ಲು ಜಾತಿಯ ಕಸಗಳು ಮತ್ತು ಸೊಪ್ಪು ಜಾತಿಯ ಕಳೆಗಳು ಅಂತೀವಿ. ನಮ್ಮ ತೋಟದಲ್ಲಿ ಯಾವುದು ಪ್ರಮಾಣ ಜಾಸ್ತಿ ಇದೆ ಅಂತ ಫಸ್ಟ್ ತೀರ್ಮಾನ ಮಾಡ್ಕೋಬೇಕು. ಆಮೇಲೆ ನಾವು ಔಷಧಿನ ಸಿಂಪರಣೆ ಮಾಡ್ಕೋಬೇಕು. ಫಸ್ಟ್ ಆಫ್ ಫಸ್ಟ್ ಬರಬೇಕಾದ್ರೆ ಈಗ ನಾವು ಕೆಲವರು ಹೇಳ್ತಾರೆ, ಕೆಲವು ಔಷಧಿಗಳಲ್ಲಿ ಕೆಲವು ಔಷಧಿಗಳಿದೆ, ಅದನ್ನು ನಾನು ಕಂಪ್ನಿ ಹೆಸರು ಹೇಳೋದಿಲ್ಲ, ಅದು ಕೆಮಿಕಲ್ ಹೆಸರು ಮಾತ್ರ ಇಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸ್ವಲ್ಪ ಏನೋ ತೊಂದರೆ, ಲೀಗಲ್ ಪ್ರಾಬ್ಲಮ್ ಏನಾದ್ರು ಆಗ್ಬೋದು ಅನ್ನೋ ಅವಶ್ಯಕತೆ ಆಗ್ಬೋದು ಅನ್ನೋ ಇದರಿಂದ ಬರೀ ಕೆಮಿಕಲ್ ಮಾತ್ರ ಹೇಳ್ತೀನಿ. ಅದನ್ನ ಕೆಲವು ಔಷಧಿಗಳು ಅಂಗಡಿಗಳವರು ರೆಕಮೆಂಡ್ ಮಾಡಿದರು. ಅದನ್ನು carrot ಕೃಷಿನಲ್ಲಿ ಸಿಂಪರಣೆ ಮಾಡಿದ್ರೆ ಎರಡರಿಂದ ಮೂರು ದಿವಸಕ್ಕೆ ಸ carrot ಗಿಡಗಳು ಒಣಗಿತ್ತು ಮತ್ತು ಡ್ಯಾಮೇಜ್ ಮಾಡಿತ್ತು ಮತ್ತು ಕಳೆನೂ ಡ್ಯಾಮೇಜ್ ಮಾಡಿತ್ತು. ಆದರೆ carrot ಕಳೆ ಮತ್ತು ಎರಡು ಸಮ ಪ್ರಮಾಣದಲ್ಲಿ ಡ್ಯಾಮೇಜ್ ಆಗಿತ್ತು, ಕಳೆನೂ ಒಣಗಿಲ್ಲ, ಆ ಕಡೆ carrot ನಾವು ವೀಕ್ ಮಾಡ್ಕೋಬೇಕಾಯ್ತು. ಅದರಿಂದ ನಾವು ಏನು ಮಾಡ್ಬೇಕಂದ್ರೆ ತೀರ್ಮಾನ ಮಾಡಬೇಕು, ಅದನ್ನ ತೆಗ್ದಾಗಬೇಕು. ಈ ಔಷಧಿನ ನಾವು ರೆಕಮೆಂಡ್ ಮಾಡೋದಿಲ್ಲ ನಮ್ಮ ರೈತರಿಗೋಸ್ಕರ, ಇದನ್ನು ಯಾರು ಸಿಂಪರಣೆ ಮಾಡ್ಬೋದು. ಕಾರಣ ಏನಂದರೆ ಇದ್ರಲ್ಲಿ ಆಕ್ಸಿಫ್ಲೋರೋಪಿನ್ ಅಂತ ಇರುತ್ತೆ. ಆಕ್ಸಿಫ್ಲೋರೋಪಿನ್ ಅದು ಕೆಮಿಕಲ್ಲು, ಗಿಡನ ಸುಡೋದೇ ಅದರ ಕೆಲಸ. ನೆಕ್ಸ್ಟ್ ಬಂದು ಈಗ ನಮ್ಮ ತೋಟದಲ್ಲಿ ಸೊಪ್ಪು ಕಳೆ ಮತ್ತು ಹುಲ್ಲುಕ ಜಾತಿಯ ಕಳೆಗಳು ಅಂತ ಇರುತ್ತಲ್ವ, ಈಗ ಹುಲ್ಲುಕ ಜಾತಿ ಕಳೆಗಳಿದ್ರೆ ಯಾವ ರೀತಿ ಔಷಧಿ ಹೊಡಿಬೇಕಂದ್ರೆ ಈಗ ನಾವು ಬಲಗಡೆ ಕೆಮಿಕಲ್ ತೋರಿಸ್ತೀನಿ, ಎಲ್ಲ ಕೆಮಿಕಲ್ಸೇ ತೋರಿಸ್ತೀನಿ. ಅದು ಕಂಪ್ನಿ ಯಾವುದಾದ್ರೇನು ನೀವು ಕೆಮಿಕಲ್ ನೋಡಿ ತಗೋಬೇಕು. ಈಗ ಹುಲ್ಲು ಜಾತಿ ಕಸಗಳು ನಮ್ಮ ತೋಟದಲ್ಲಿ ಹೆಚ್ಚಾಗಿದ್ದರೆ ಹುಲ್ಲು ಜಾತಿ ಕಳೆ ಹೋಗ್ಬಿಟ್ರೆ ನಮ್ಮ ತೋಟದಲ್ಲಿ ಕಳೆ ಕ್ಲೀನ್ ಆಗೋಯ್ತಪ್ಪ ಅನ್ನೋ ರೇಂಜ್ಗಿದ್ರೆ ಇದನ್ನು ಸಿಂಪರಣೆ ಮಾಡ್ಬೋದು. ಇದನ್ನು ಒಂದು ಲೀಟ್ರಿಗೆ ಅಷ್ಟು ಪ್ರಮಾಣ ಡೋಸೇಜ್ ಮಾಡ್ಕೋಬೇಕಂದ್ರೆ ಎರಡರಿಂದ ಎರಡು ಎಮ್ ಎಲ್ ಲೀಟ್ರಿಗೆ, ಅಂದರೆ ಇದನ್ನು ರೈತರು ಯಾವುದೇ ಭಯ ಪಡದೆ ಎರಡೂವರೆ ಎಮ್ ಎಲ್ವರೆಗೂ ಹಾಕ್ಕೋಬೋದು. carrot ಗಿಡಕ್ಕೆ ಒಂದು ಚೂರು ಡ್ಯಾಮೇಜ್ ಮಾಡೋದಿಲ್ಲ. ಮತ್ತು ಹುಲ್ಲು ಜಾತಿಯ ಕಳೆಗಳು ನೀವು ನೋಡ್ಬೋದು, ಈಗ ಬಲಗಡೆ ಹಾಕಿದ್ದೀನಿ, ಬಲಗಡೆ ನೋಡ್ತಾ ಇರ್ಬೋದು ವಿಡಿಯೋ. ಈಗ ಇದು ಕಂಪ್ಲೀಟಾಗಿ ಸ್ಪ್ರೇ ಮಾಡಿದ ಮೂರು ದಿವಸ ನಮ್ಗೆ ಯಾವುದೇ ವ್ಯತ್ಯಾಸ ಕಾಣೋದಿಲ್ಲ. ಆಮೇಲೆ ನಾಲ್ಕರಿಂದ ಆರು ದಿವಸದ ಒಳಗಡೆ ಕಂಪ್ಲೀಟಾಗಿ ಹುಲ್ಲು ಜಾತಿಯ ಕಸಗಳು ಕ್ಲೀನಾಗಿ ಒಣಗೋಗ್ಬಿಡುತ್ತೆ. ಅದನ್ನು ನೀವು ಯಾವ ಸ್ಟೇಜಲ್ಲಿ ಸಿಂಪಡಣೆ ಮಾಡ್ತೀರಾ ಅನ್ನೋದು ಅಷ್ಟೇ ಮುಖ್ಯ. ಅದನ್ನು ಹದಿನೈದರಿಂದ ಇಪ್ಪತ್ತು ದಿವಸ ಒಳಗಡೆ ಸಿಂಪಡಣೆ ಮಾಡಬೇಕು. ಈಗ ಹುಲ್ಲು ಜಾತಿ ಕಸಗಳು ಎಲ್ಲ ಹೊರಟೋಯ್ತು. ಈಗ ನೆಕ್ಸ್ಟು ಸೊಪ್ಪು ಜಾತಿ ಕಸಗಳು ಇದೆ ಅಂತ ಇಟ್ಕೊಳ್ಳಿ. ಆಗ ಏನು ಮಾಡ್ಬೇಕಂದ್ರೆ ಇದರಲ್ಲಿ ಶಂಕರ್ ಅಂತ ಬರುತ್ತೆ, ಅದು ಲೀಟ್ರ್ ಅಂದರೆ ಸೊಪ್ಪು ಕಸಗೆ ಮತ್ತು ಹುಲ್ಲು ಜಾತಿ ಕಸಗಳಿಗೆ ಸಪ್ರೇಟ್ ಸಪ್ರೇಟ್ ಸ್ಪ್ರೇ ಮಾಡ್ಕೊಳ್ಳೋದು. ಅಥವಾ ನಮಗೆ ಅಷ್ಟೊಂದು ಬಿಡುವಿಲ್ಲ, ಪುರ್ಸೊತ್ತಿಲ್ಲ ಅಂತ ಹೇಳಿದ್ರೆ ಇವೆರಡನ್ನೂ ಸೇರಿಸಿ ಎರಡು ಗ್ರಾಮು ಮತ್ತು ಇದು ಒಂದು ಗ್ರಾಮ್ ಹೇಳಿದ್ನಲ್ಲ, ಇದು ಸ್ಪ್ರೇ ಮಾಡ್ಬೋದು. ಸ್ವಲ್ಪ ಕ್ರಾಪ್ಗೆ ಅಂದರೆ ಎಲೆ ಮೇಲೆ ಸ್ವಲ್ಪ ಒಣಗ್ದಂಗೆ ಇರುತ್ತೆ, ಮತ್ತು ಆಫ್ಟರ್ ಒನ್ ವೀಕು ಮತ್ತು ಹಂಡ್ರೆಡ್ ಪರ್ಸೆಂಟ್ ರಿಕವರ್ ಆಗುತ್ತೆ. ನಿಮಗೆ ಡೌಟ್ ಇದ್ದರೆ ಜಿಬರ್ಲಿಕ್ ಆ್ಯಸಿಡ್ಡು ಲೀಟ್ರಿಗೆ ಒಂದು ಗ್ರಾಮ್ ಥರ ಸ್ಪ್ರೇ ಮಾಡ್ಕೋಬೋದು. ಯಾವುದೇ ತೊಂದರೆ ಇಲ್ಲ ಮತ್ತು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಈ ರೀತಿ ಕೂಲಿ ಕಾರ್ಮಿಕರ ಸಮಸ್ಯೆ ಇದ್ದರೆ ನಿಮಗೆ ಖಂಡಿತ ಇದರಲ್ಲಿ ಈ ಥರ ಕಳೆ ಔಷಧಿಗಳನ್ನ ಸಿಂಪಡಣೆ ಮಾಡ್ಬೋದು. ಆದ್ದರಿಂದ ರೈತರು ಕ ಬೆಳೆಗಳಲ್ಲಿ ಕಳೆ ಔಷಧಿ ಮಾಡಬೇಕಾದ್ರೆ ಯಾವುದನ್ನು ಸ್ಪ್ರೇ ಮಾಡಬೇಕು, ಯಾವ ಪ್ರಮಾಣದಲ್ಲಿ ಸ್ಪ್ರೇ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಸ್ಪ್ರೇ ಮಾಡಬೇಕು, ಇದರಿಂದ ಬೆಳೆ ಮೇಲೆ ಆಗೋ ಪರಿಣಾಮಗಳೇನು ಅನ್ನೋದನ್ನು ಸರಿಯಾಗಿ ಜಾಗ್ರತೆ ವಹಿಸಿ ಸಿಂಪಡಣೆ ಮಾಡಬೇಕು. ಅಕಸ್ಮಾತ್ ನೀವು ಕಳೆ ಔಷಧಿ ಸೆಲೆಕ್ಟ್ ಮಾಡೋದ್ರಲ್ಲಿ ಏನಾದರೂ ಎಡವಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬೆಳೆ ನಾಶ ಮಾಡ್ಕೊಳೋ ಚಾನ್ಸ್ ಇರುತ್ತೆ. ಅದರಿಂದ ಇದನ್ನು ಜಾಗರೂಕತೆ ವಹಿಸಿ ರೈತರು ಈ ರೀತಿ ಮುಂದುವರಿಬೇಕಂತ ಈ ವಿಡಿಯೋ ಮಾಡ್ತಾಯಿರೋದು.